Hi friends,
hi ಮಾಡು.
ಹಾಯ್ ಮಾಡು ಪಾಪು, ಸೇ ಹಾಯ್.
ಹಾಯ್.
ಹಾಯ್. ಗೊಂಬೆ ಎಲ್ಲಿದ್ದಾಳೆ? ಗೊಂಬೆ ಎಲ್ಲೋಗ್ತಿದೀವಿ ಮಗ್ಳೇ?
ಹಾಯ್. ರೆಸಾರ್ಟ್.
ಯಾವ ರೆಸಾರ್ಟು ಹೇಳು? ನಾವಿವಾಗ ಚಿಕ್ಕಮಗಳೂರು ರೆಸಾರ್ಟ್ಗೆ ಹೋಗ್ತಿದ್ದೀವಿ. ಸೊ ನಮ್ಮ ದಿನ ಹೆಂಗಿರುತ್ತೆ, ರೆಸಾರ್ಟ್ ಹೇಗಿರುತ್ತೆ ನೋಡೋಣ ಬನ್ನಿ. ನಾನು ಕೂಡ ವೆಯ್ಟ್ ಮಾಡ್ತಿದ್ದೀನಿ. ಫಸ್ಟ್ ಟೈಮ್ ನಾವು ಚಿಕ್ಕಮಂಗ್ಳೂರಿಗೆ ಈ ಥರ ಫ್ಯಾಮಿಲಿ ಹೋಗ್ತಾ ಇರೋದು ರೆಸಾರ್ಟ್ಗೆ. ಗೊತ್ತಿಲ್ಲ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ಯಾಮಿಲಿ ಟೈಮ್ ಕೊಡಬೇಕು, ನಾವು ಮಕ್ಕಳ ಜೊತೆ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಈ ಪ್ಲ್ಯಾನ್ನ ಮಾಡಿದ್ದೀವಿ. ಅಂದರೆ ಅವಾಗವಾಗ ಈ ಥರ ರೆಸಾರ್ಟ್ಗೆ ಹೋಗೋಣ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಸೊ ನಾವಿವಾಗ ಚಿಕ್ಕಮಂಗ್ಳೂರನ್ನ ರೀಚ್ ಆಗಿದ್ದೀವಿ. ಸಿರಿ ನೇಚರ್ ರೂಟ್ಸ್ ಅನ್ನೋ ರೆಸಾರ್ಟ್ಗೆ ನಾವು ಹೋಗ್ತಾ ಇದ್ದೀವಿ. ಆಲ್ ಆಫ್ ಸಡನ್ನಾಗಿ ನಾವು ಪ್ಲ್ಯಾನ್ ಮಾಡಿ ಬುಕ್ ಮಾಡ್ಕೊಂಡು ಹೋಗಿರೋದು. ಸೊ ನೇಚರ್ ರೂಟ್ಸ್ ಅಂತ ಅಲ್ಲೇ ಇದೆ. ಸೊ ಹಾಗಾಗಿ ಫುಲ್ ನೇಚರಲ್ಲೇ, ತುಂಬ ನೇಚರ್ ಮಧ್ಯನೇ ಇದೆ, ಚೆನ್ನಾಗಿದೆ. ಎಂಟ್ರಿ ಹಾಕ್ತಿದ್ದಾಗೆ ಒಳಗಡೆ ಬಿಡೋಕ್ಕೂ ಮುಂಚೆ ನಮಗೆ ಅಲ್ಲಿ ನಾವು ಬುಕ್ ಮಾಡಿರ್ತೀವಲ್ಲ, ಸೊ ನಮ್ಮ ನೇಮೆಲ್ಲ ಇದೆಯಾ ಏನು ಅಂತೇಳಿ ವಾಚ್ಮ್ಯಾನ್ ಎಲ್ಲ ರಿಜಿಸ್ಟರ್ ಮಾಡಿಕೊಂಡು ಕಾರ್ ನಂಬರೆಲ್ಲ ನೋಟ್ ಮಾಡಿಕೊಂಡು ಆಮೇಲೆ ನಮ್ಮನ್ನು ಒಳಗೆ ಬಿಡ್ತಾರೆ.
ತೋರಿಸ್ತಾರೆ, ಲಾಸ್ಟ್ ಟೈಮ್ ಎಲ್ಲ ತೋರಿಸಿದ್ರಲ್ಲ.
ಸೊ ನಾವು ಒಳಗೆ ಬಂದು ನೋಡಿದ್ವಿ. ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ ಹೇಗಿರುತ್ತೆ ರೆಸಾರ್ಟ್ ಅಂತ ಹೇಳಿ. ಲಾಸ್ಟ್ ಟೈಮು ಕುಶಾಲನಗರಕ್ಕೆ ಹೋದಾಗ ನನಗಂತೂ ಫುಲ್ ತುಂಬಾ ಖುಷಿಯಾಗಿತ್ತು. ಸೊ ಅದೇ ಮೈಂಡ್ಸೆಟ್ ಇಟ್ಕೊಂಡು ಇವಾಗಲೂ ಕೂಡ ಬಂದಿದ್ದೀನಿ. ಸೊ ಕಾರಲ್ಲಿ ಲಾಂಗ್ ಜರ್ನಿ ಆಯಿತಲ್ಲ, ಫೋರ್ ಟು ಫೈವ್ ಅವರ್ಸ್ ಟ್ರಾವೆಲ್ಲೇ ಆಯಿತು. ಸೊ ನನ್ನ ಮಗಳು ಈಗ ತಾನೇ ರೀಚ್ ಆಗ್ತಿದ್ವಿ ಅನ್ನೋ ಮೂಮೆಂಟಲ್ಲಿ ಮಲ್ಕೊಂಡಿದ್ಲು. ಸೊ ಅವಳಿಗೂ ಕೂಡ ಮೂಡಿಲ್ಲ. ನನ್ನ ಮಗನಿಗೆ ಯಾವಾಗಲೂ ಓಡಾಡ್ಕೊಂಡಿರಬೇಕು ಅಂತಲೇ ತುಂಬ ಇಷ್ಟ. ಅವನಿಗೂ ಅಷ್ಟೇ ಕಾರಿಂದ ಇಳಿದ ತಕ್ಷಣ ಫುಲ್ ಓಡಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ನನ್ನ ಮಗಳಿಗಂತೂ ಮೂಡೇ ಇಲ್ಲ, ಯಾಕಂದರೆ ಆಗ್ತಾನೆ ನಿದ್ದೆಯಿಂದ ಎದ್ದಿದ್ಲು. ಸೊ ಹಂಗಾಗಿ ಅವಳು ಇನ್ನು ನಿದ್ದೆ ಮೂಡಿಂದ ಆಚೆ ಬಂದಾಗ ಅವಳು ಖುಷಿಯಾಗಿ ಓಡಾಡ್ತಾಳೆ. ಸೊ ಬಂದಿದ ತಕ್ಷಣ ನಾವು ರಿಸೆಪ್ಷನಲ್ಲಿರುತ್ತೆ ಅಂತ ಬಂದ್ವಿ. ರಿಸೆಪ್ಷನಲ್ಲಿ ನಾವು ರೂಮ್ನ ನಂಬರ್ನೆಲ್ಲ ನಾವು ತೊಗೋಬೇಕು, ಕೀ ತೊಗೋಬೇಕಲ್ಲ. ಸೊ ಹಾಗಾಗಿ ಬಂದ್ವಿ. ತುಂಬಾ ಡಿಫ್ರೆಂಟ್ ಆಗಿತ್ತು ರಿಸೆಪ್ಷನ್ ಅಂತಲೇ ಹೇಳ್ಬೋದು. ಸೊ ನಾನು ಅಂದ್ಕೊಂಡೆ ಒಂದು ಬಿಲ್ಡಿಂಗ್ ಒಳಗಡೆನೇ ಇರುತ್ತೆ ಎಲ್ಲ ಅಂತ, ಬಟ್ ಇಲ್ಲಿ ಡಿಫ್ರೆಂಟಾಗೇ ಇತ್ತು. ರಿಸೆಪ್ಷನ್ ನೋಡಿ ಈ ಥರ ಇದೆ. ಇದು ರಿಸೆಪ್ಷನ್ ತುಂಬ ಡಿಫ್ರೆಂಟಾಗೇ ಇದೆ, ನೋಡ್ಬೋದು. ಇಲ್ಲಿ ಕಪಲ್ ಫೋಟೋ ಇದೆ ಆ್ಯಂಡ್ ಛತ್ರಿ ಕೂಡ ಇಟ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಚಿಕ್ಕಮಗಳೂರು ಜಾಸ್ತಿ ಮಳೆ ಬರುತ್ತಲ್ಲ, ಸೊ ಮೋಸ್ಟ್ಲಿ ಆ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಟೋಟಲ್ ಆಗಿ ತುಂಬ ಡಿಫ್ರೆಂಟಾಗಿ ಇತ್ತು ರಿಸೆಪ್ಷನ್ ಅಂತಲೇ ಹೇಳ್ಬೋದು. ಸೊ ಹೋಗಿದ ತಕ್ಷಣ ನನ್ನ ಮಕ್ಕಳು ಫುಲ್ ಖುಷಿ ಖುಷಿಯಾಗಿ ಆಟ ಆಡ್ತಿದ್ರು. ಮೇಲೆಲ್ಲ ನೀರು ಬರ್ತಾಯಿತ್ತು, ನನ್ನ ಮಗ ಎಂಜಾಯ್ ಮಾಡ್ತಿದ್ದ. ಪಾಪ ನನ್ನ ಮಗಳಿಗೆ ರನ್ನಿಂಗ್ ನೋಸ್ ಆಗಿಬಿಟ್ಟಿದೆ, ಅವಳನ್ನು ನೀರಲ್ಲೆಲ್ಲ ಬಿಡಲ್ಲ, ನಾನು ಸ್ವಿಮ್ಮಿಂಗ್ ಪೂಲ್ಗೆಲ್ಲ ಬಿಡಲ್ಲ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಹೋಗಿದ ತಕ್ಷಣ ನಮಗೆ ಅಲ್ಲಿ welcome drink ಎಲ್ಲ ಕೊಟ್ಟರು, ನಾವು ಅದೆಲ್ಲ ತೊಗೊಂಡ್ವಿ. ಆ್ಯಸ್ ಯೂಶುವಲ್ ಮ್ಯಾಪ್ ನೋಡ್ತಿದ್ದಾರೆ ಎಲ್ಲೆಲ್ಲಿ ಏನೇನಿದೆ ಅಂತ ಹೇಳಿ. ಸೊ ನಾವು ಇಲ್ಲಿಂದ ಬಂದಿದ ತಕ್ಷಣ ರೆಸಾರ್ಟ್ ರೆಸಾರ್ಟ್ ಎಲ್ಲ ಫುಲ್ ನೋಡಬೇಕಲ್ಲ, ಸೊ ಹಾಗಾಗಿ ಡೀಟೇಲ್ ಆಗಿ ತಿಳ್ಕೊತಾ ಇದ್ದಾರೆ. ಸೊ ನಾವು ರೂಮಲ್ಲಿ ಹೋಗಿದ ತಕ್ಷಣವೇ ನಮ್ಮ ಫ್ಯಾಮಿಲಿ ಫ್ರೆಂಡ್ ಇದ್ದಾರೆ ಚಿಕ್ಕಮಂಗ್ಳೂರಲ್ಲಿಂದ. ಚಿಕ್ಕಮಂಗ್ಳೂರಿಂದ ಒನ್ ಅವರ್ ಟ್ರಾವೆಲ್ ಆಗುತ್ತೆ. ಸೊ ಅವ್ರ ಮನೆಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಸೊ ನಾಳೆ ಎಲ್ಲ ಔಟಿಂಗ್ ಹೋಗೋಣ, ಚಿಕ್ಕಮಗಳೂರು ಸರೌಂಡಿಂಗ್ ಎಲ್ಲ ನೋಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಇವಾಗ ರೂಮ್ಗೆ ಹೋಗ್ತಾ ಇದ್ದೀವಿ. ಹೋಗಿದ ತಕ್ಷಣವೇ ನಾವು ಅಲ್ಲಿ ಹೊರಡೋದು ಅಂತ ಪ್ಲ್ಯಾನ್ ಇದೆ. ಸೊ ನೋಡಿ ಇವಾಗ ನನ್ನ ಮಗಳು ಸ್ವಲ್ಪ ಚೀರಪ್ ಆಗಿದ್ದಾಳೆ, ನಿದ್ದೆ ಮೂಡಿಂದ ಆಚೆ ಬಂದಿದ್ದಾಳೆ. ಸೊ ಇವಾಗ ಲಗೇಜ್ ಎಲ್ಲ ತಗೊಂಡು ನಾವು ರೂಮ್ಗೆ ಹೋಗಿ ಅದನ್ನೆಲ್ಲ ಇಟ್ಟು ನಾವು ಸ್ಟ್ರೈಟ್ ಅವೇ ಬಂದಿದ್ದೆ ಇಲ್ಲಿಗೆ. ಕಲ್ಲೇಶ್ ಅಂಕಲ್ ಮತ್ತು ಕಲಾವತಿ ಆಂಟಿ ಇವರು ನಮ್ಮ ಫ್ಯಾಮಿಲಿ ಫ್ರೆಂಡ್. ಇವರು ನಮಗೆ ಫ್ರೆಂಡ್ ಆಗಿದ್ದು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತಲೇ ಹೇಳ್ಬೋದು. ಸೊ ನನ್ನ ಮಗಳು ಅದನ್ನು ಕೂಡ ಏನು ಸ್ಟೋರಿ ಅಂತ ನಾನು ನಿಮಗೆ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ನನ್ನ ಮಗಳು ನಮ್ಮ ಮಗುನಲ್ಲಿ ಅವ್ರು ಬಂದು ನೋಡಿದರು. ಅದಾದಮೇಲೆ ಇಷ್ಟು ದೊಡ್ಡವಳಾಗಿದ್ದಾಳೆ ಅಂತೆಲ್ಲ ಹೇಳಿ ಖುಷಿ ಪಡ್ತಾಯಿದ್ರು. ಸೊ ಕಾಫಿ ಪ್ಲ್ಯಾಂಟು ಅವರು ಕಾಫಿ ಸೀಡ್ಸ್ ಎಲ್ಲ ಅಂತ ಬಿಡಿಸು ಒಣಗಾಕಿದ್ರು, ಅದನ್ನೆಲ್ಲ ಸೇಲ್ ಮಾಡೋದಕ್ಕೆ ಅಂತೇಳಿ. ನಮಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಮನೆಗೆ ಹೋಗಿದ ತಕ್ಷಣ. ನಾವು ಹೋದಾಗ ಅದು ಹಳೆ ಮನೆ ಇತ್ತು, ಇನ್ನೊಂದು ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇತ್ತು. ನಮ್ಮ ಆಂಟಿಯವರೆಲ್ಲ ಹೋಗಿದ್ದ ಟೈಮಲ್ಲಿ ನಾನು ಬಂದಿರಲಿಲ್ಲ ಆ ಟೈಮಲ್ಲಿ. ಸೊ ಮನೆ ನೋಡಿದ ತಕ್ಷಣ ನಂಗೆ ತುಂಬಾ ಖುಷಿ ಆಯಿತು. ಯಾಕೆ ಅಂತ ಹೇಳಿದರೆ ಕೂರ್ಗ್ ಮನೆಗಳು ಅಂತ ಹೇಳಿದ್ರೆ ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ ನೋಡೋದಕ್ಕೆ. ಅದಂತೂ ನನಗೆ ತುಂಬ ಖುಷಿ ಕೊಡುತ್ತೆ. ಈ ಥರ ಕಾಫಿ ಪ್ಲ್ಯಾಂಟ್ ಮಧ್ಯ ಫುಲ್ಲು ನೇಚರ್ ಮಧ್ಯೆ ಈ ಮನೆ ಇತ್ತು. ಅದು ನೋಡಿದ ತಕ್ಷಣ ನಮಗೆ ಹೋಮ್ ಸ್ಟೇಗೆ ಬಂದಿದ್ದೀವಿ ಅನ್ನೋಷ್ಟು ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿತ್ತು ಮನೆ. ಸೊ ಬನ್ನಿ, ನಾನು ನಿಮಗೆ ಮನೆಯೆಲ್ಲ ಹೇಗಿದೆ ಅಂತ ಕೂಡ ಒಂದು ರೌಂಡ್ ತೋರಿಸ್ತೀನಿ. ಹಾಗೆ ಮನೆ ತೋರಿಸ್ತಾನೆ ಇವರು ನಮಗೆ ಹೇಗೆ ಫ್ರೆಂಡ್ ಆದರು ಅಂತಲೂ ಕೂಡ ನಾನು ನಿಮಗೆ ಈ ಬ್ಲಾಗಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ನನ್ನ ತಮ್ಮ ಪ್ರೀತು ಇದ್ದಾನೆ, ಅವನ್ನ ನಾವು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಅವನ್ನ ಬೋರ್ಡಿಂಗ್ ಸ್ಕೂಲ್ಗೆ ಹಾಕಿದ್ವಿ, ಪೂರ್ಣ ಪ್ರಜ್ಞಾ ಅಂತ ಚಿಕ್ಕಮಂಗ್ಳೂರಿನಲ್ಲಿದೆ. ಸೊ ಆ ಟೈಮಲ್ಲಿ ಏನಾಯಿತು, ನಮ್ಮ ಆಂಟಿಗೆ ತುಂಬಾ ಡಿಪ್ರೆಷನ್ ಆಯಿತು. ತೊಗೊಂಡೋಗಲ್ಲಿ ಜಾಯ್ನ್ ಮಾಡಿದ್ವಲ್ಲ ಅಂತ ತುಂಬ ಡಿಪ್ರೆಸ್ ಆಗಿ ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ನಾವೆಲ್ಲ ವಾಪಸ್ ಕರ್ಸ್ಕೊಳ್ಳೋಣ ಅನ್ನೋ ಮೈಂಡ್ಸೆಟ್ಟಿಗೆ ಬಂದುಬಿಟ್ಟಿದ್ವಿ. ಸೊ ಆ ಟೈಮಲ್ಲಿ ಇವರು ನಮಗೆ ಅಲ್ಲಿ ಸಿಕ್ಕಿ ಆ ನಂಬರ್ನ ಏನೋ ತೊಗೊಂಡು ಬಂದಿದ್ದರು. ಸೊ ಇವನು ಅವ್ನು ಹೇಗಿದ್ದಾನೆ, ಅವ್ರ ಮಗನೂ ಕೂಡ ಅಲ್ಲಿ ಜಾಯ್ನ್ ಮಾಡಿದರು. ಅವ್ನು ಹೇಗಿದ್ದಾನೆ ಅಲ್ಲಿ ಅಂತೆಲ್ಲ ತಿಳ್ಕೊಳ್ಳೋದಕ್ಕೆ ಅವನ್ನ ಕಾಲ್ ಮಾಡ್ತಾಯಿದ್ವಿ. ಸೊ ಆ ಕಾಲ್ ಏನಾಯಿತು ನಮ್ಗೆ ಅದು ಕಂಟಿನ್ಯೂ ಆಯಿತು. ಕಾಲಿಂಗಲ್ಲಿ ಅವ್ನು ಅವ್ನು ಹೇಗಿದ್ದಾನೆ ಅಂತೆಲ್ಲ ನಾವು ತಿಳ್ಕೊತಾ ಇದ್ವಿ. ಹಾಗೆ ಚಿಕ್ಕಮಂಗ್ಳೂರಿಗೆ ಪ್ರೀತು ನೋಡೋಕೆ ಹೋದಂಥ ಟೈಮಲ್ಲಿ ಕೂಡ ಇವನ್ನ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರ್ತಾಯಿದ್ವಿ. ಹಾಗೆ ನನ್ನ ಮಗಳು ಟೈಮಲ್ಲೂ ನನ್ನ ಮಗಳು ನೋಡೋದಕ್ಕೂ ಬಂದಿದ್ದರು. ಸೊ ಹಂಗಾಗಿ ನಮ್ಮ ಫ್ರೆಂಡ್ಶಿಪ್ ಸ್ವಲ್ಪ ಸ್ಟ್ರಾಂಗಾಗೆ ಚೆನ್ನಾಗೇ ಕಂಟಿನ್ಯೂ ಆಯಿತು ಅಂತಲೇ ಹೇಳ್ಬೋದು. ಸೊ ನಾವಿಲ್ಲಿ ಮನೆಯೆಲ್ಲ ನೋಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ನಾವೆಲ್ಲ ಒಂದೇ ಕಡೆ ನಿಂತ್ಕೊಂಡು ನೋಡ್ತಾ ಇದ್ದೀವಿ ಫಸ್ಟ್ ಫ್ಲೋರಲ್ಲಿ ಬಂದು. ಸೊ ಇದು ಬಾರ್ ಕೌಂಟರ್ ಮಾಡಿದ್ದಾರೆ, ಬಟ್ ಅದನ್ನ ಎಲ್ಲ ಆರ್ಗನೈಸ್ ಮಾಡಿಲ್ಲ, ಇನ್ನೂ ಎಲ್ಲ ಸ್ವಲ್ಪ ಸ್ವಲ್ಪ ಆರ್ಗನೈಸ್ ಮಾಡ್ತಾ ಇದ್ದಾರೆ ಅವರು. ಸೊ ಮನೆ ಅಂತೂ ನಿಜವಾಗ್ಲೂ ತುಂಬ ಬ್ಯೂಟಿಫುಲ್ಲಾಗೇ ಇದೆ ಅಂತಲೇ ಹೇಳ್ಬೋದು. ನಾವು ಮದುವೆ ಆದ ಟೈಮಲ್ಲಿ ನಾವು ಮಡಿಕೇರಿಗೆ ಹೋಗಿದ್ವಿ ಹೋಮ್ ಸ್ಟೇಗೆ, ನ್ಯೂ ಇಯರ್ ಪಾರ್ಟಿಗೆ ಅಂತ ಹೇಳಿ. ಅವಾಗ ಈ ಥರ ಒಂದು ಮನೆ ನೋಡಿದ್ದೆ. ಅದಾದಮೇಲೆ ಇಲ್ಲೇ ನಾನು ಈ ಥರ ಮನೆ ನೋಡಿದ್ದು. ಸೊ ಕೂರ್ಗ್ ಮನೆ ಅಂತ ಹೇಳಿದ್ರೆ ಕೇಳಬೇಕಾ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಅದರಲ್ಲಂತೂ ಕಿಚನ್ ಅಂತೂ ನಿಜವಾಗ್ಲೂ ನಂಗೆ ತುಂಬಾ ಇಷ್ಟ ಆಗುತ್ತೆ ಇವ್ರದ್ದು ಕಿಚನ್ನು. ಯಾಕೆ ಅಂತ ಹೇಳಿದ್ರೆ ಇವರು ಶೃಂಗೇರಿ ಕಿಚನ್ ಅಂತ ನೋಡಿ, ಇದು ಶೃಂಗೇರಿ ಕಿಚನ್ ಅಂತ. ಸೊ ಇದರಲ್ಲಿ ಅಡುಗೆನೂ ಮಾಡ್ಬೋದು, ನೀರು ಕೂಡ ಕಾಯಿಸ್ಕೊಬೋದು. ಟೂ ಇನ್ ಒನ್ನು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ನಾನು ಅಂಕಲ್ಗೆ ಹೇಳಿದೆ, ಅಂಕಲ್ ನಾನು ತೋಟ ಎಲ್ಲ ನೋಡಬೇಕು ಅಂತ. ಅವಾಗ ಸರಿ ಆಯಿತು ಹೋಗೋಣ ಅಂತ ಹೇಳಿ ನಾವು ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಕಂಜೆಸ್ಟೆಡ್ ಪ್ಲೇಸ್ ಅಲ್ವಾ, ತುಂಬ ಚಿಕ್ಕದಾಗೇ ಇದೆ. ಅದರಲ್ಲಿ ನಾವು ಹತ್ಕೊಂಡು ಹೋಗಬೇಕು. ಮಳೆ ಬಂದಂಥ ಟೈಮಲ್ಲಿ ಅದು ಹೆಂಗೆ ಹೋಗ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಕಾಫಿ ತೋಟ ಸುತ್ತಾಡಿ ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅಲ್ಲಿ ಲೇಬರ್ಸ್ ಕೂಡ ಇದ್ದರು, ಅವರು ಕಾಫಿ ಪ್ಲ್ಯಾಂಟನ್ನೆಲ್ಲ ಕೀಳ್ತಾ ಇದ್ದರು. ಸೊ ನೋಡ್ತಿರ್ಬೋದು ಲೇಬರ್ಸ್ ಎಲ್ಲ ಓಡಾಡ್ತಿದ್ದಾರೆ. ಸೊ ಅಂಥದ್ರಲ್ಲೂ ನಾವು ಬರ್ತಿದ್ದೀವಿ ಅಂತ ಹೇಳಿದಾಗ ಅದನ್ನೆಲ್ಲ ಬಿಟ್ಟು ಅವರು ನಮಗೋಸ್ಕರ ರೋಡಲ್ಲಿ ಬಂದು ಕಾಯ್ಕೊಂಡು ನಿಂತಿದ್ದು ಕರ್ಕೊಂಡು ಬಂದರು ಅಂಕಲು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು.
ಆಂಟಿ ಕೂಡ ಅಷ್ಟೇ ನಮಗೆ ಲಂಚ್ಗೆ ಅಥವಾ ಡಿನ್ನರ್ಗೆ ಅಂತೆಲ್ಲ ಇನ್ವೈಟ್ ಮಾಡಿದ್ರು. ಬಟ್ ನಮ್ಮದು ಟೈಮಿಂಗ್ ಕರೆಕ್ಟಾಗಿ ಗೊತ್ತಿರಲಿಲ್ಲ ನಾವು ಯಾವ ಟೈಮ್ಗೆ ಹೋಗ್ತೀವಿ ಅಂತೇಳಿ. ಸೊ ಯಾವುದು ಬೇಡ ಅಂತ ಹೇಳಿದ್ವಿ. ಆದರೂ ಕೂಡ ಅವರು ನಮಗೆ ಅಂತ ಹೇಳಿ ಚಿಕ್ಕಮಗಳೂರು ಸ್ಪೆಷಲ್ ತಟ್ಟೋ ರೊಟ್ಟಿ ಮತ್ತು ಚಿಕನ್ ಎಲ್ಲ ಮಾಡಿದರು.
ಜಾಗ ಬಿಡು, ಸೈಡ್ ಬಿಟ್ಬಿಡು, ಸೈಡ್ ಬಿಟ್ಬಿಡು ಅವ್ರನ್ನ.
ಪ್ರದೀಪ್ಗೆ ಆ ರೊಟ್ಟಿ ತುಂಬಾ ಫೇವ್ರೆಟ್. ಸೊ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ತೋಟ ಕೂಡ ಸುತ್ತಾಡಿದ್ವಿ.
ಅಯ್ಯೋ, ರೆಡ್ ಬಂದೆಲ್ಲ ಬೇಕು.
ಈ ತೋಟದ ಹಿಂದೆ ಒಂದು ದೊಡ್ಡದು ಬೆಟ್ಟ ಕಾಣುತ್ತೆ.
ಎಷ್ಟು ಬರುತ್ತಾ?
ನಾನು ಅದನ್ನು ವಿಡಿಯೋ ಮಾಡ್ಕೊಳ್ಳೋದು ಮರ್ತೋಯ್ತು. ಯಾಕೆ ಅಂತ ಹೇಳಿದ್ರೆ ಈ ವಿಡಿಯೋ ನಾನು ಮಾಡಿದಾಗಲೇ ಆಲ್ಮೋಸ್ಟ್ ಫೈವ್ ತರ್ಟಿ ಆ ಥರ ಆಗಿಬಿಟ್ಟಿತ್ತು.
ವೈಟ್ ಕಿತ್ರೆ ರೇಟ್ ಆಗಲ್ವಾ?
ಸೊ ನೋಡ್ತಿರ್ಬೋದು ಈವ್ನಿಂಗ್ ಆಗಿದೆ, ಕ್ಲಾರಿಟಿ ಕೂಡ ತುಂಬಾ ಕಡಿಮೆ ಇದೆ ನಿಮಗೆ.
ಹಾಂ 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 ಹಾಂ
ಯಾಕೆ ಅಂತ ಹೇಳಿದರೆ ಅದು ಫುಲ್ಲು ಮೋಡ ಇರುತ್ತೆ.
ಅದು ಒಂದು ಹಾಂ ಅದು ನೆಕ್ಸ್ಟ್ ಯಾವಾಗ ಬರುತ್ತೆ?
ಅಲ್ಲಿ ಚಿಕ್ಕಮಗಳೂರು ಅಂದರೆ ಕೇಳಬೇಕಾ, ಸ್ವಲ್ಪ ಮೋಡ ಇತ್ತು. ಆಮೇಲೆ ಕತ್ತಲೆ ಕೂಡ ಆಗಿರೋದ್ರಿಂದ ಅಷ್ಟು ಕ್ಲಾರಿಟಿಯಾಗಿ ನನಗೆ ವಿಡಿಯೋ ಸಿಗಲಿಲ್ಲ.
ಹ್ಞೂ ಹ್ಞೂ ಹಾಂ
ಬಟ್ ಏನು ಸಿಕ್ಕಿದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ತೋಟ ಎಲ್ಲ ತುಂಬಾ ಚೆನ್ನಾಗಿದೆ.
ರೇಟ್ ಸಿಗಲ್ಲ. ಹಾಂ.
ಅಲ್ಲಿ ಒಂದು ಬೆಟ್ಟ ಇದೆ, ಈ ತೋಟದಿಂದ ಹಿಂದೆನೇ ಇದೆ. ಅಂದರೆ ಒಂದು ಫೋರ್ ಕಿಲೋಮೀಟರ್ಸ್ ಏನೋ ಇದೆ ಅಂತ. ಈ ತೋಟದಿಂದ ನಡ್ಕೊಂಡು ಹೋಗಬೇಕು. ಬಟ್ ಮಕ್ಕಳೆಲ್ಲ ಇದ್ದರು, ಟೈಮ್ ಆಗಿತ್ತು, ಹೋಗೋಕ್ಕಾಗಲಿಲ್ಲ.
ಈಗ ಅಷ್ಟು ಹೈಟ್ ಹೋಗಿದೆಯಲ್ಲ, ಹೆಂಗೆ ಕೇಳೋದನ್ನ?
ಅದು ಪಾಂಡವರ ಬೆಟ್ಟ ಅಂತ ಹೇಳಿ, ಪಾಂಡವರು ಅಜ್ಞಾತವಾಸಕ್ಕೆ ಬಂದಂಥ ಟೈಮಲ್ಲಿ ಅಲ್ಲಿ ಸ್ಟೇ ಮಾಡಿದ್ರಂತೆ.
ಬನ್ನಿ ಮುಂದೆ.
ಸೊ ಅದಕ್ಕೆ ಅಲ್ಲಿ ಅವ್ರದ್ದು ವಿಗ್ರಹ ಥರ ನೆನಪಿಗೇನೋ ಮಾಡಿದಾರಂತೆ ಅವರು.
ಯಾವುದು?
ಸೊ ಅದೆಲ್ಲ ಇದೆ, ಹೋಗ್ಬೋದಿತ್ತು ಅಂತ ಅಂಕಲ್ ಹೇಳ್ತಾಯಿದ್ರು. ಬಟ್ ಈಗಾಗಲ್ಲ, ಟೈಮ್ ಆಗಿದೆ ಅಲ್ವಾ, ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳಿ ಮಾತಾಡ್ಕೊಂಡು ಬಂದ್ವಿ. ಸೊ ನೋಡ್ತಿರ್ಬೋದು ಕಾಫಿ ಪ್ಲ್ಯಾಂಟು.
ನೋ ನೋ ಮೌರ್ಯ ನೋ.
ನನ್ನ ಮಗ ಅಂತೂ ನನ್ನ ಮಗ ಸಖತ್ ಎಂಜಾಯ್ ಮಾಡ್ದೆ, ನನ್ನ ಮಗಳು ಅಷ್ಟೇ ಮೆಣಸು ಮತ್ತು ಕಾಫಿ ಎಲ್ಲ ಕಿತ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ನಾನು ಕೀಳಬೇಡಿ, ಎಲ್ಲ ಬೀಳುತ್ತೆ, ವೇಸ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಹ್ಯಾಂಡ್ ಆ್ಯಂಡ್ ಕಲೇಶ್ ಅಂಕಲ್ನ ನೋಡಿ ಅವನು ತಾತ ಅಂತ ಹೋಗಿ ಹಿಡ್ಕೊಂಬಿಟ್ಟ ಅವನು. ನಮ್ಮ ಮನೇಲೂ ಅಷ್ಟೇ, ಅವನಿಗೆ ನಮ್ಮ ನಮ್ಮ ಮಾವ ಅಥವಾ ನಮ್ಮ ಅಪ್ಪಾಜಿ, ನಮ್ಮ ಅಂಕಲ್ ಯಾರು ನೋಡಿದ್ರು ತುಂಬಾ ಇಷ್ಟಪಡ್ತಾನೆ.
ಎಷ್ಟು ಸಿಲ್ವರ್ ಮರ ಒಂದು ಏಳು ವರ್ಷ ಆಗಿದೆ ಅಣ್ಣ ಇದು? ಸಿಲ್ವರ್ ಒಬ್ಬ ಸಿಕ್ಕಲ್ವಾ ಇದು?
ತಾತ ತಾತ ಅಂದ್ರೇ ಅವನಿಗೆ ಫೇವ್ರೇಟು. ಅದರಲ್ಲಿ ಇವರು ನೋಡಿದ ತಕ್ಷಣ ಅವ್ರಿಗೆ ನೆನಪಾಯ್ತೋ ಏನೋ ಗೊತ್ತಿಲ್ಲ, ತಾತ ತಾತ ಅಂತ ಹೇಳಿ ತುಂಬಾ ಹಚ್ಕೊಂಡು ಅವ್ರ ಜೊತೆನೇ ಇದ್ದ.
ಹಾಂ ಹಾಂ ಹಾಂ.
ಬರೋಕ್ಕೂ ರೆಡಿ ಇರಲಿಲ್ಲ, ನಾನು ಹಠ ಮಾಡ್ಕೊಂಡು ಬಂದ ಅವ್ರ ತವಿಂದ. ಸೊ ಬರಲ್ಲ, ತಾತ ಬೇಕು ಅಂತ ಹೇಳಿ. ಸೊ ನೋಡಿ ತೋಟ ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಲೇಬರ್ಸ್ ಕೂಡ ಫೈವ್ ತರ್ಟಿ ಸಿಕ್ಸ್ ಆದರೂ ಕೂಡ ಕೆಲಸ ಮಾಡ್ತಾನೇ ಇದ್ದಾರೆ. ಇದೆಲ್ಲ ಮೆಣಸು, ಮೆಣಸನ್ನೆಲ್ಲ ಅವರು ಫೆಬ್ರವರಿ ಟೈಮಲ್ಲಿ ಕೀಳ್ತಾರಂತೆ. ಸೊ ಇವಾಗಿನ ಕಾಯಿ ಎಲ್ಲ ಗ್ರೀನ್ ಗ್ರೀನಾಗಿ ಕಾಣ್ತಿದೆ. ತೋ ಕಾಫಿ ತೋಟದ ಪ್ಲ್ಯಾಂಟು ಹಂಡ್ರೆಡ್ ಇಯರ್ಸ್ ಹಳೇದಂತೆ ಅದು, ಅವ್ರ ಅಪ್ಪ ಅವ್ರ ಕಾಲದಲ್ಲಿ ನೆಟ್ಟಿರೋದಂತೆ. ಸೊ ಇನ್ನೂ ಹೇಗಿದೆ ನೋಡಿ. ಸೊ ನಾವು ಇದೆಲ್ಲ ನೋಡಿಕೊಂಡು ರಿಟರ್ನ್ ಆದ್ವಿ. ಆ್ಯಂಡ್ ಅಲ್ಲೇ ರೊಟ್ಟಿ ಮತ್ತು ಚಿಕನ್ ಎಲ್ಲ ತಿಂದ್ವಿ. ಆಂಟಿ ಕೂಡ ನಾನು ವೀಡಿಯೋ ಮಾಡ್ತಿದ್ದೀನಿ, ಯೂಟ್ಯೂಬಲ್ಲಿ ಹಾಕ್ತೀನಿ ಅಂತ ಹೇಳಿದಾಗ ನಾನು ರೆಡಿನೇ ಆಗಿಲ್ಲ, ನೀನು ಈ ಥರ ವೀಡಿಯೋ ಮಾಡ್ತಿದ್ಯಾ ಅಂತೇಳಿ ನನ್ನ ರೇಗಿಸ್ತಾಯಿದ್ರು. ಸೊ ಎಲ್ಲ ನ್ಯಾಚುರಲಾಗೇ ಇರಲಿ ಅಂತ ನಾನು ಕೂಡ ವೀಡಿಯೋ ಮಾಡಿದ್ದೀನಿ. ನಾವು ಹೊರಡೋ ಟೈಮ್ ಆಯಿತು, ಹಾಗಾಗಿ ಅವ್ರಿಗೂ ಬಾಯ್ ಹೇಳಿ ನಾವು ಅಲ್ಲಿಂದ ಮೂವ್ ಆನ್ ಆಗ್ತಾಯಿದ್ದೀವಿ. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿದ್ದು, ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ಫೈವ್ ಇಯರ್ಸ್ ಆಗಿತ್ತು ನಾವು ಅವರನ್ನೆಲ್ಲ ನೋಡಿ. ಅವ್ರಿಗೂ ತುಂಬಾ ಖುಷಿ ಆಯಿತು. ನಮ್ಮ ನಮ್ಮ ಜೊತೆನೇ ಇಲ್ಲೇ ಒಂದಿನ ಸ್ಟೇ ಮಾಡ್ಬೋದಿತ್ತಲ್ವ, ಹೇಗಿದ್ರು ಹೊಸ ಮನೆ ಮಾಡಿದ್ವಿ ಅಲ್ವಾ ಅಂತೆಲ್ಲ ಅವರು ರಿಕ್ವೆಸ್ಟ್ ಮಾಡ್ತಾಯಿದ್ರು.
ಅವಳಿಗೆ ರೆಸಾರ್ಟ್ಗೆ ಹೋಗ್ತಿದ್ದಾಳಂತ.
ಬಟ್ ನಾವು ಬುಕ್ ಮಾಡಿರೋದ್ರಿಂದ ಇಲ್ಲ, ನಾವು ವಾಪಸ್ ಹೋಗಲೇಬೇಕು ಅಂತೇಳಿ ರೆಸಾರ್ಟ್ಗೆ ಹೊರಟ್ವಿ.
ಹಾ.
ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಯಿತು. ಸೊ ಫುಲ್ ಕತ್ಲೆ ಕತ್ಲೆ ಆಗಿಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಸೊ ತುಂಬಾ ಖುಷಿ ಆಯಿತು ಅವ್ರ ಮನೆಗೆ ಹೋಗಿದ್ದು. ಇವಾಗ ನಾವು ರೆಸಾರ್ಟ್ಗೆ ಹೋಗಬೇಕು. ರೆಸಾರ್ಟ್ಗೆ ಹೋಗೋಕ್ಕೂ ಮುಂಚೆ ಕಲೇಶ್ ಅಂಕಲ್ನ ಮೀಟ್ ಮಾಡಬೇಕು. ಕಲೇಶ್ ಅಂಕಲ್ ಅಂಗಡಿ ಇರೋದ್ರಿಂದ ಅವರು ಕೂಡ ಅಂಗಡಿಗೆ ಹೋಗಬೇಕಿತ್ತು. ಸೊ ಹಂಗಾಗಿ ಅವರು ಕೂಡ ಸಿಕ್ಸ್ ಓ ಕ್ಲಾಕ್ವರೆಗೂ ನಮ್ಮ ಜೊತೆ ಇದ್ದು ಅಂಗಡಿಗೆ ಹೋಗಿದ್ದಾರೆ. ಅವ್ರನ್ನೂ ಮೀಟ್ ಮಾಡಿ ಆಮೇಲೆ ವಾಪಸ್ ರೆಸಾರ್ಟ್ಗೆ ಹೋಗ್ತೀವಿ. ಸೊ ನಾವು ಅಂಗಡಿ ಹತ್ರ ಬಂದ್ವಿ. ಅಂಗಡಿ ರೋಡ್ ಸೈಡಲ್ಲೇ ಇದೆ. ಆ ನನ್ನ ಮಗ ಅಂತೂ ಬರೋದಕ್ಕೆ ರೆಡಿ ಇಲ್ಲ ನೋಡಿ, ಅವನು ಬರೋದಕ್ಕೆ ರೆಡಿ ಇಲ್ಲ.
ಕಾರ್ ಕೂಡ ಡೋರ್ನ ಕ್ಲೋಸ್ ಮಾಡೋಕ್ಕೆ ಬರ್ತಾನೆ. ಆಮೇಲೆ ಅಂಕಲ್ ಅಂಗಡಿ ಕರ್ಕೊಂಡೋಗಿ ಚಾಕ್ಲೇಟ್ ಎಲ್ಲ ಕೊಟ್ಟ ಮೇಲೆ ಅವನು ನಮ್ಮ ಜೊತೆ ಬಂದಿದ್ದು. ನಾನು ಯಾರೋ ಅವರು ಎಲ್ಲೋಗಿದ್ಯಾ ಅಂತೆಲ್ಲ ಕೇಳಿದರೆ ತಾತ ಅಂತ ಹೇಳ್ತಿದ್ದಾನೆ. ನೀವೇ ಕೇಳಿಸ್ಕೊಳ್ಳಿ, ಬರೋದಕ್ಕೆ ರೆಡಿನೇ ಇಲ್ಲ ನನ್ನ ಮಗ. ಅಷ್ಟು ಹಚ್ಕೊಂಡ ತುಂಬ ಕಡಿಮೆ ಟೈಮಲ್ಲೇ ಅವನು ಅಂತಲೇ ಹೇಳ್ಬೋದು. ನೋಡಿ, ಬರ್ತಾನೇ ಇಲ್ಲ ಅವನು. ನಾವು ಕರಿತಿದ್ದೇನೆ, ಅವರಪ್ಪ ಕೂಡ ಕರಿತಿದ್ದಾರೆ, ಅವ್ನು ಬರೋಕ್ಕೆ ರೆಡಿ ಇಲ್ಲ. ಡೋರ್ ಕೂಡ ಕ್ಲೋಸ್ ಮಾಡ್ತಿದ್ದಾನೆ, ನೀವು ಹೋಗಿ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ. ಸೊ ಅಷ್ಟು ಚೆನ್ನಾಗಿ ಬೇಗ ಮಿಂಗಲ್ ಆಗ್ತಾನೆ ನನ್ನ ಮಗ. ನನ್ನ ಮಗಳು ತುಂಬ ಸ್ವಲ್ಪ ರಿಸರ್ವ್ಡ್ ಅವಳು, ಅಷ್ಟು ಬೇಗ ಮಿಂಗಲ್ ಆಗಲ್ಲ. ಇವನಂತೂ ಎಲ್ಲರ ಹತ್ರನೂ ತುಂಬ ಚೆನ್ನಾಗಿ ಓಡಾಡ್ಕೊಂಡಿರ್ತಾನೆ. ಸೊ ಅವ್ರ ಅಂಗಡಿಗೆ ಹೋಗಿ ಅಂಕಲ್ ಚಾಕ್ಲೇಟ್ ತಗೊಂಬಂದು ಕೊಟ್ಟ ಮೇಲೆ ಅವ್ನು ನಮ್ಮ ಜೊತೆ ಬಂದ. ಸೊ ನಾವಿವಾಗ ವಾಪಸ್ ರೆಸಾರ್ಟ್ಗೆ ಹೋಗ್ತಿದ್ದೀವಿ. ರೆಸಾರ್ಟ್ನ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ, ಆದರೆ ನೋಡೋಣ, ಇಲ್ಲ ಅಂದರೆ ಬೇಡ, ಬೆಳಗ್ಗೆ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಬೆಳಗ್ಗೆ ಕೂಡ ನಾವು ಚಿಕ್ಕಮಂಗ್ಳೂರೆಲ್ಲ ಔಟಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಮುಳ್ಳಯ್ಯನಗಿರಿ ಮತ್ತು ಜರಿ ಫಾಲ್ಸ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಅದನ್ನು ಕೂಡ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹೇಗಿರುತ್ತೆ ಅಂತ ಹೇಳಿ, ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಲ್ಲಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಹಾಗೆ ಫುಲ್ ರೆಸಾರ್ಟ್ನ ವೀಡಿಯೋ ಮಾಡಿ ನಾನು ಅದನ್ನು ಕೂಡ ಸಪ್ರೇಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ರೆಸಾರ್ಟ್ ಹೇಗಿದೆ, ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಯಾವ್ಯಾವ ಥರ ರೂಮ್ ಇದೆ ಅನ್ನೋದೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಅವ್ರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲ ಮುಂದಿನ ವ್ಲಾಗಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ.